ಸುಮಾರು ಐದುನೂರು ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿರುವ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಜರುಗುತ್ತಿದ್ದು, ಈ ಸೋಮವಾರರಂದು ಪ್ರಾರಂಭವಾಗಿದ್ದು, ಜಾತ್ರೆಯಲ್ಲಿ ಮುಖ್ಯವಾಗಿ ಮೊಟ್ಟಮೊದಲಿಗೆ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಹಾಗೂ ಊರಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯಿತು. ಅದೇ ರೀತಿ ಎರಡನೇ ದಿನದಂದು ಜಂಗಿ ಕುಸ್ತಿಗಳು, ಮೂರನೇ ದಿನ ಪ್ರಸಿದ್ಧ ಜಟ್ಟಿಗಳ ಪ್ರೇಕ್ಷಣೀಯ ಮಲ್ಲಯುದ್ಧ ಹಾಗೂ ಕೊನೆಯ ದಿನ ರಾತ್ರಿ ಒಂಬತ್ತು ಗಂಟೆಗೆ ಪಲ್ಲಕ್ಕಿ ಆಗಮನ ಆಗುವುದು. ನಂತರ ಆಟ ಹಾಗೂ ನಾಟಕ ಮನರಂಜನೆ ಕಾರ್ಯಕ್ರಮಗಳು ನಡೆಯುವುದು. ಅದೇ ರೀತಿ ಬಂದಿರುವ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯೂ ಕೂಡ ಇಲ್ಲಿ ಇರುತ್ತದೆ. ಈ ಜಾತ್ರೆಗೆ ಕರ್ನಾಟಕದ ಭಕ್ತರು ಅಷ್ಟೇ ಅಲ್ಲದೆ ಸಮೀಪದಲ್ಲಿರುವ ಮಹಾರಾಷ್ಟ್ರದಿಂದ ಲಕ್ಷಾಂತರ ಭಕ್ತರು ಬಂದು ಶ್ರೀ ಬಸವೇಶ್ವರ ಆಶೀರ್ವಾದವನ್ನು ಪಡೆದು ಧನ್ಯರಾಗುತ್ತಾರೆ. ಗ್ರಾಮ ಪಂಚಾಯತ್ ಶಿರಗಾಂವ್ ಉಪಾಧ್ಯಕ್ಷರಾದ ಭೀಮಾ ಉದ್ಗಟ್ಟಿಯವರು ಹಾಗೂ ಜಾತ್ರಾ ಕಮಿಟಿಯವರು ಅಪ್ಪಸಾಬ್ ರಾಮು ಉದ್ಗಟ್ಟಿ ಮತ್ತು ಸಂಜೀವ್ ಪವಾಡಿ ಪೂಜೇರಿ, ಮಹಾದೇವ್ ಬಾಳಪ್ಪ ಉದ್ಗಟ್ಟಿಯವರು ಜಾತ್ರೆ ನಿಮಿತ್ತ ಮಾಧ್ಯಮದೊಂದಿಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಜಾತ್ರಾ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಊರಿನ ಗಣ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಆರಾಮ್ ನೀವ?
ಈ ವರ್ಷ ಕೂಡ ನಮ್ಮ ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮದ ಬಸವೇಶ್ವರ ಜಾತ್ರೆ ಅತಿ ವಿಜೃಂಭಣೆಯಿಂದ ಆಯೋಜನೆ ಮಾಡಲಾಗಿದೆ. ಆ, ಇಪ್ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಇವ ಸೋಮವಾರ. ಇವತ್ತಿನಿಂದ ನಮ್ಮ ಬಸವೇಶ್ವರ ಜಾತ್ರೆ ಸೋಮವಾರ, ಮಂಗಳವಾರ, ಬುಧವಾರ ಹಾಗೂ ಗುರುವಾರ ಮೂರು ನಾಲ್ಕು ದಿವಸ ಜಾತ್ರೆ ಇರುತ್ತದೆ. ಅದೇ ರೀತಿ ನಮ್ಮ ಆ, ಆಯಾ ಕಾರ್ಯಕ್ರಮ ಕೂಡ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಸೋಮವಾರ ಪಲ್ಲಕ್ಕಿ ಭವ್ಯ ಮೆರವಣಿಗೆ ಜೊತೆಗೆ ಮಧ್ಯಾಹ್ನ ಕ- ಭವ್ಯ ಕಬಡ್ಡಿ ಪಂದ್ಯಾವಳಿಗಳು ಕೂಡ ಇರುತ್ತವೆ. ಅದೇ ರೀತಿ ಮಂಗಳವಾರ ಮಂಗಳವಾರ ಷರತ್ತು ಕೂಡ ನಮ್ಮ ಗಿರ್ಗಾಂವ್ ಗ್ರಾಮದಲ್ಲಿ ಇರ್ತವೆ. ಅದೇ ರೀತಿ ಮೋಟೋ ರೇಸ್ ಕ್ರಾಸ್ ಆ, ಅದನ್ನು ಕೂಡ ಈ ವರ್ಷ ಆಯೋಜನೆ ಮಾಡಲಾಗಿದೆ. ಭವ್ಯ ಪ್ರಮಾಣದಲ್ಲಿ ಅದು ಕೂಡ ಇರುತ್ತದೆ. ಆ, ಕಳೆದ ಆ, ಮೂರ್ನಾಲ್ಕು ವರ್ಷಗಳಿಂದ ಇರಲಿಲ್ಲ. ಈ ವರ್ಷ ಎಲ್ಲ ನಮ್ಮ ಆ, ಊರಿನ ಹಿರಿಯರು ಸೇರಿ ಈ ಮೋಟೋ ಕ್ರಾಸ್ ಮಾಡೋಣಂತ ಅದನ್ನು ಕೂಡ ಈ ವರ್ಷ ಇದೆ. ಅದೇ ರೀತಿ ಡ್ಯಾನ್ಸ್ ಸ್ಪರ್ಧೆ ಸ್ಪರ್ಧೆ ಕೂಡ ಸಾಯಂಕಾಲ ಸಂಜೆ ರಾತ್ರಿ ಹತ್ತು ಗಂಟೆಗೆ, ಆ, ಕುಸ್ತಿ ಕೂಡ ಮಂಗಳವಾರ ಇರ್ತವೆ. ಬುಧವಾರ ಮುಂಜಾನೆ ಆ, ಕುದುರೆ ಎತ್ತಿನ ಷರತ್ತು, ಆಮೇಲೆ ವಿವಿಧ ಆ, ಆ, ಸ- ಓಡು ಸ್ಪರ್ಧೆ ಆ, ಇರ್ತದೆ. ಅದೇ ರೀತಿ ಮದ್- ಮಧ್ಯಾಹ್ನ ಒಂದು ಗಂಟೆಗೆ ಅಂತಾರಾಷ್ಟ್ರೀಯ ಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ಕೂಡ ಇಲ್ಲಿ ಆಯೋಜನೆ ಮಾಡಲಾಗಿದೆ.
ಒಂದು
ಆ, ಇರಾನ್ ಇರಾನ್ದ ಹೊ- ಹೊರ ದೇಶಗಳಿಂದ ಆ, ಪೈಲ್ವಾನರು ಬರ್ತಾರೆ. ಹರಿಯಾಣ, ಪಂಜಾಬ್, ಮಹಾರಾಷ್ಟ್ರ, ಹೀಗೆ ದಿಲ್ಲಿ ನಾನಾ ಕಡೆಗಳಿಂದ ಆ, ಪೈಲ್ವಾನರು ಆಗಮಿಸ್ತಾರೆ. ಆ, ನನಗನ್ನಿಸುವ ಮಟ್ಟಿಗೆ ಇದು ನಮ್ಮ ಕರ್ನಾಟಕದಲ್ಲೇನೆ ಆ, ಒಂದು ಕುಸ್ತಿ ಹೆಸರ ವಾಸಿಯಾಗಿರುವಂಥ ಶಿರಗಾಂವ್ ಗ್ರಾಮದಲ್ಲಿ ಬಹಳ ಗ್ರಾಮ ಬಹು ಗ್ರಾಮಗಳಿಂದ ಬಾಗಲಕೋಟೆ ಆಗಲಿ, ಬಿಜಾಪುರ ಆಗಲಿ, ಧಾರವಾಡ, ಆ, ನಾನಾ ಉತ್ತರ ಕರ್ನಾಟಕದ ಭಾಗದಿಂದ ಆಗಲಿ, ಬೆಂಗಳೂರಿಂದ ಆಗಲಿ ಎಲ್ಲರೂ ಕೂಡ ಇಲ್ಲಿ ಕುಸ್ತಿಗೆ ಸಾಕಷ್ಟು ಪ್ರಮಾಣದಲ್ಲಿ ಆಗಮಿಸ್ತಾರೆ. ಅದೇ ರೀತಿ ರಾತ್ರಿ ಮ- ರಸಮಂಜರಿ ಕಾರ್ಯಕ್ರಮ ಕೂಡ ಬುಧವಾರ ರಾತ್ರಿ ಹತ್ತು ಗಂಟೆಗೆ ಇರುತ್ತದೆ. ಆ, ಗುರುವಾರ ಕೂಡ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ಆ, ನಮ್ಮ ಜಾತ್ರೆಗೆ ಒಂದು ಮೆರುಗು, ಒಂದು ಶೋಭೆ ತರಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಭೀಮಾ ಬಂಡು ಉದ್ಗಟ್ಟಿನ.
ಹಾಂ.
ನಮಸ್ಕಾರ. ನಾವು ಶಿರ್ಗಾಂವ್ ಶಿರ್ಗಾಂವ್ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನವು ಒಂದು ಐದುನೂರು ವರ್ಷಗಳ ಇತಿಹಾಸ ಉಳ್ಳದಾಗಿದ್ದು, ಇಲ್ಲಿ ಮೊದಲು ಆ, ಒಂದು ಗುತ್ತಿ ಅಂತಿತ್ತು. ಅಲ್ಲಿ ಆಕಳ ಹಾಲು ಕರಿತಿತ್ತು. ಅದೇ ರೀತಿ ಒಬ್ಬರಿಗೆ ಕನಸಿನಲ್ಲಿ ಬಂದು ಇಲ್ಲಿ ದೇ- ಇದು ಬಸವೇಶ್ವರದ ಬಗ್ಗೆ ಮಾಹಿತಿ ಕೊಟ್ಟಾಗ ಅದನ್ನ ಅಗಿದು ಇಲ್ಲಿ ದೇವಸ್ಥಾನ ಇದನ್ನ ಮಾಡಿದ್ರು. ಅದೇ ರೀತಿ ಪ್ರತಿ ವರ್ಷ ಅಂತೂ ಆ, ಜಾತ್ರೆ ಆ, ಆಯಾ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ.
ಸರ್, ಇಲ್ಲಿ ಎಷ್ಟು ಜನ ಬರೋ ಜಾತ್ರೆ?
ಇಲ್ಲ, ಈ ಲಕ್ಷಗಟ್ಟಲೆ ಬರ್ಬೋದು. ಹ.
ಸರ್, ದಿನ ಇಲ್ಲಿ ಏನೇನು ಸೇವೆ ಇರುತ್ತೆ ಸರ್? ಯಾವ ರೀತಿ ಭಕ್ತಿ ಸೇವೆ?
ಇಲ್ಲಿ ಅನ್ನಪ್ರಸಾದ ಇದೆ, ಆ, ರುದ್ರಾಭಿಷೇಕ, ಮುಂದೆ ಮೂರು ಟೈಮ್ ಪೂಜಾ ಕಾರ್ಯಕ್ರಮ ನಡೀತೆ.
ಆ ಬಸವಣ್ಣ ಪವಾಡಗಳು ಪವಾಡಗಳು ಕಂಡು ಬಂದಿದೆ.
ಇಲ್ಲಿ ಸಾಕಷ್ಟು ಜನರು ಅವರಿಗೆ ಅವಶ್ಯಕತೆ ಇದ್ದ ರೀತಿಯಲ್ಲಿ ಸಾಕಷ್ಟು ಜನ ನಡ್ಕೋತಾರೆ. ಅವ್ರಿಗೆ ಏನು ಇದನ್ನಿದೆ ಆ ರೀತಿ ನಡ್ಕೊಂಡು ಆ ಆ ದೇವರ ಆಶೀರ್ವಾದದಿಂದ ಸಾಕಷ್ಟು ಕೆಲಸಗಳನ್ನು ಇದು ಮಾಡಿದ ನಂತರ ಇಲ್ಲಿ ಸಾಕಷ್ಟು ಜನ ಬರ್ತಾರೆ.
ಸರ್, ನಿಮ್ ಕ ನಿಮ್ಮ ಕ
ಅದು ಸಾಕಷ್ಟು ಜನ ಮಕ್ಕಳಾಗಲಿಲ್ಲ ಅಂತಂದು ನಮ್ಮಲ್ಲಿ ಒಬ್ಬರು ಶಿರಗಾಂವದಾಗಿದ್ದಾರೆ. ಅವ್ರ ವತಿಯಿಂದ ದೇವರ ಇದನ್ನ ಮಾ- ಬಸವಣ್ಣ ಅವರಲ್ಲಿ ಇದನ್ನಾಗಿ ಅವರು ಇದನ್ನ ಕೊಡ್ತಾರೆ ಔಷಧ. ಆ ರೀತಿ ಇದನ್ನ ಇದೆ.
ತಮ್ಮ ಹೆಸರು ಸರ್?
ಸಂಜು ಪೂಜಾರಿ.
ಓಕೆ,
ನಮಸ್ಕಾರ ಸರ್.
ಸರ್, ಇಲ್ಲಿ ಬಸ್
ಯಾವ ರೀತಿ ಅಂದ್ರೆ ಸರ, ನಮ್ಮ ಶಿರಗಾಂವ್ ಗ್ರಾಮದಲ್ಲಿ ಆಗಲಿ ಅಥವಾ ನಮ್ಮ ಚಿಕ್ಕೋಡಿ ತಾಲೂಕಿನ ಆ, ಆಸ್ಪಾಸ್ ಯಾವ ಊರದಾವ ಹಳ್ಳಿಗಳೆಲ್ಲ ಅದಾವ್ರಿ ಸರ್. ಇಲ್ಲಿ ನಮ್ಮ ಕೌಲು ಹಚ್ಚುವ ಪದ್ಧತಿ ಒಂದಿದೆ ಸರ್. ಆ ಕೌಲು ಹಚ್ಚು ಅಂದ್ರೆ ಬಸವೇಶ್ವರಲ್ಲಿ ನಂಬಿಕೆ ಇಟ್ಟ ಕೌಲು ಆದ್ಮೇಲೆ ಯಾವ್ದು ಯಾವ್ದು ಭೀ ಕೆಲಸ ಇರಲಿ, ಒಂದು ವಾಹನ ಇರಲಿ ಅಥವಾ ಬೋರ್ ಹೊಡೆಯೋದು ಬೋರ್ವೆಲ್ ಇರಲಿ ಅಥವಾ ರೈತರು ಒಂದು ಹೊಲ ತಗೋದಿರ್ಲಿ, ಅದು ಸ ನಮ್ಮ ಬಸವೇಶ್ವರ ಅವ್ರ ಕೌಲು ಕೊಟ್ಟ ಮ್ಯಾಗ ಯಾರೂ ಒಂದು ಹಿಂದೆ ಸರಿಯದೆ ಅದನ್ನ ಕಾರ್ಯರೂಪಕ್ಕೆ ತೊಗೊಂಡಂದ್ರೆ ಬಸವನ ಮ್ಯಾಗ ನಂಬಿಕೆ ಇಟ್ಟು ಮಾಡ್ತಾರೆ.
ಏನು ಒಂದು ಕೌಲ್ ಹಚ್ಚೋದ್ರಿಂದ ನಾ
ಕೌಲು ಆದ್ರೇನ ಅದನ್ನ ಕೆಲಸ ಮಾಡ್ತೀವಿ ಸರ್.
ಹಾ,
ಇಲ್ಲಾಂದ್ರೆ ಇಲ್ಲಿ ಆಸ್ಪಾಸ್ ಯಾವ ಹಳ್ಳಿ ಮಂದಿ ಅದನ್ನ ಮಾಡಲ್ಲ.
ಓಕೆ. ಮತ್ತೆ ಸರ್, ಪವಾಡ ಅಂದ ಮೇಲೆ?
ಪವಾಡ ಅಂದ್ರೆ ಸರ್, ಇವತ್ತ ನೀವು ನೋಡ್ಬೋದು ಸರ್, ಈಗ ಈಗಾಗಲೇ ಒಂದ್ ಮೂರ್ನಾಲ್ಕು ದಿವಸ ಕಂಟಿನ್ಯೂ ಮಳಿ ಸರ್. ಬಸವೇಶ್ವರ ಪವಾಡ ಅಂದ್ರೆ ಇವತ್ತು ಮುಂಜಾನೆ ಒಂದು ಹನಿ ಬಿ ಇಲ್ಲ ಸರ್.
ಹಾ
ಇದೇ ರೀತಿ ನಮ್ಮದ ಐದ್ನೂರು ವರ್ಷ ಇತಿಹಾಸ ಐತೆ ಸರ್. ಇನ್ನೂ ಮಟ್ಟ ಭವ್ಯ ಜಂಗಿ ಕುಸ್ತಿ ಆಗ್ತಾ ಸರ್ ಬುಧವಾರ ದಿವಸ. ಆ ದಿವಸ ನಮ್ದು ಯಾವ್ದು ಯಾವ ರೀತಿ ಒಂದ್ ಒಂದೇ ಅಡಚಣೆ ಇಲ್ದ ನಮ್ ಕುಸ್ತಿ ಪಾರಾಗುತ್ತೆ. ಅಂದ್ರೆ ಮಳೆಗಾಲ ಇರೋದ್ರಿಂದ ನಮ್ಮ ಬಸವೇಶ್ವರ ಒಂದು ಶಕ್ತಿ ಐತೆ ಅನ್ನೋದ್ರಿಂದ ಯಾವುದೇ ರೀತಿ ನಮ್ಮ ಕಾರ್ಯಕ್ರಮ ಮತ್ತೆ ನಿಲ್ಲೋದಿಲ್ಲ. ಮತ್ತೊಂದು ವಿಶೇಷ ಏನಂದ್ರೆ ಸರ್, ಸೋಮವಾರ, ಮಂಗಳವಾರ, ಬುಧವಾರ ಲಕ್ಷಾಂತರ ಬ ಜನ ಬರ್ತಾರೆ ಸರ್. ನಮ್ಮಲ್ಲಿ ಯಾವುದೇ ರೀತಿಯ ಒಂದು ಜಗಳ ಅಥವಾ ತಂಟೆ ತಕರಾರು ಯಾವುದೇ ಒಂದು ಬಸವೇಶ್ವರ ಶಕ್ತಿ ಇರೋದ್ರಿಂದ ನಮ್ದು ಇನ್ನೂ ಮಟ್ಟ ಯಾವುದೇ ಆಗಿಲ್ಲ ಮತ್ತೆ ಇನ್ ಮುಂದೆ ಆಗಿಲ್ಲ ಅಂತ ನಮ್ಮ ನಂಬಿಕೆ ಸರ್. ಗಾಂವ್ ಗ್ರಾಮದಲ್ಲಿ
ಸರ್, ಇಲ್ಲಿ ಭಕ್ತಾದಿಗಳು ಕರ್ನಾಟಕ, ಮಹಾರಾಷ್ಟ್ರ,
ಬರ್ತಾರೆ ಸರ್. ಮಹಾರಾಷ್ಟ್ರ ಬರ್ತಾರೆ, ಕರ್ನಾಟಕ ಇದಾರ್ರಿ, ಬ ಎಲ್ಲ ಕಡೆಯಿಂದ ಜನ ಬರ್ತಾರೆ ಸರ್.
ಈ ಮುಖಾಂತರ ಕರ್ನಾಟಕ ಜನತೆಗೆ ಏನಕ್ಕೆ ಹೇಳಕ್ ಇಷ್ಟಪಡ್ತೀರಿ?
ಇಷ್ಟ ಏನಂದ್ರೆ ನಮ್ಮಲ್ಲಿ ನಾವು ಯಾ- ಯಾವ ರೀತಿ ನಂಬಿಕೆ ಇಟ್ಟಿದಾರೋ ಭಕ್ತಾದಿಗಳು ನಂಬಿಕೆ ಇಟ್ಟಿದಾರೋ, ಆ ಭಕ್ತಾದಿಗಳು ನಂಬಿಕೆ ಇಟ್ಟದಂತ ಎಲ್ಲಾ ಭಕ್ತಾದಿಗಳಿಗೆ ಯಾವುದೇ ಒಂದು ಬ ಬಸವೇಶ್ವರ ಕಮ್ಮಿ ಮಾಡಿಲ್ಲ. ಅವ್ರ ನಿಷ್ಠೆಯಿಂದ ಬಂದ್ ಭಕ್ತಿಯಿಂದ ಅವ್ರು ಯಾವುದೇ ಒಂದು ಆಸೆ ಈಡೇರಿಸ್ಕೊಳ್ಳಿ ಅಂತ ನಮ್ಮ ಶ್ರೀರಾಮ್ ಗ್ರಾಮಸ್ಥರ ಪರವಾಗಿ ನಾವು ಬೇಡ್ಕೊಳ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಅಪ್ಪ ಸಾಹೇಬ್ ರಾಮು ಉದ್ಗಟ್ಟಿ ಅಂತ.
ಕರ್ನಾಟಕ ಮಹಾರಾಷ್ಟ್ರದ ಎಲ್ಲಾ ಹುಡುಗರು ಕೂಡ್ತಾವ್ರಿ. ಪುಣೆ, ಕರಾಡ, ಸಾತಾರ, ಪಂಜಾಬ, ಹರಿಯಾಣ ಎಲ್ಲಾ ಪೈಲ್ವಾನ್ಗಳು ತರಿಸ್ತೀವು. ಅದಕ್ಕೆ ಹೆಚ್ಚ್ರಿ ಬಿಜಾಪುರ, ಚಡಚಣ, ಗುಲ್ಬರ್ಗ, ದಾವಣಗೆರೆ, ಮೈಸೂರು ಹಿಡ್ಕೊಂಡ್ ಮಂದಿ ಕುಸ್ತಿ ನೋಡಕ್ ಭಕ್ತರು ಹೆಚ್ಚು ಬರ್ತಾರೆ. ಶಿರಗಾಂವ್ ಊರ್
ಸರ್, ಕುಸ್ತಿ ಅಂದ್ರೆ ಯಾವ ಯಾವ ರೀತಿ ಕುಸ್ತಿಗಳು ಇರ್ತವೆ?
ಜಂಗಿ ಕುಸ್ತಿ ಚಲೋ ಕುಸ್ತಿ ಇರ್ತಾವ್ರಿ.
ಹಾ, ಅಲ್ಲ ಸರ್, ಒಂದ್ ನಾವು ಒಂದ್ ಕೆಲವೊಂದ್ ಕಡೆ ಕೇಳ್ತೇವೆ ಸರ್, ಅದು
ನಂಬಲ್ಲಿ ಹೆಂಗ್ರಿ ಒಟ್ಟ ಕಾಟ ಕುಸ್ತಿ ಹಚ್ತೇವ್ರಿ ನಾವು. ಹಂಗ ಹತ್ತರಾಗ ಒಂದ್ ಕುಸ್ತಿ ಬಿಡುಗುಸ್ತಿ ಆಗ್ಬೋದ್ರಿ.
ನಿಕಾಲಿ ನಿಕಾಲಿ ಕುಸ್ತಿ ಇರ್ತಾವ.
ಹಾ ಹಾ ಅದ ಅವ್ರವ್ರು ಹ್ಮ್ ಹಾ
ನಾವು ಮೊದ್ಲ ಠರಾವ್ ಮಾಡಿರ್ತೇವ್ರಿ. ಎಷ್ಟು ದುಡ್ಡು ಅವ್ರು ಹೇದಟ್ ಕೊಟ್ಟಿರ್ತೇವ್ರಿ ನಾವು. ನಮ್ಮಲ್ಲಿ ಕುಸ್ತಿ ನಿಕಾಲಿ ಆಗ್ಬೇಕು ಅಂದ್ರೆ ಹೆಂಗ್ ಐತ್ರಿ ನಮ್ ಮೂರೂರು ಶಿರಗಾಂವ್, ಶಿರಗಾಂವಡಿ, ಗಿರ್ಗಾಂವ್ ಭಕ್ತರು ಭಾಳ ಸಾವಿರ, ಎರಡ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಲಕ್ಷ ಗಿಟ್ಲಿಂಗ ಭಕ್ ಭಕ್ತಿಲಿ ಪಟ್ಟಿ ಕೊಟ್ಟಿದಾರ್ರಿ. ಅವ್ರು ಒಂದೊಂದ್ ಕುಸ್ತಿನ ಇಟ್ಟಿದಾರ. ಅವೆಲ್ಲ ಮೊದಲ್ ನಾವು ಠರಾವ್ ಮಾಡಿ ಕುಸ್ತಿ ಹಚ್ಚಿರ್ತೇವೆ.
ಈಗ ಯಾವ ರೀತಿ ಬಿಡುಗುಸ್ತಿ ಅನ್ನೋದು
ಬಿಡುಗುಸ್ತಿಲ್ಲ. ಹಂಗ ಹತ್ತರಾಗ ಒಂದ್ ಕುಸ್ತಿ ಆಗ್ಬೋದ್ರಿ ಬಿಡುಗುಸ್ತಿ.
ಓಕೆ
ಅದನ್ನ ಬಿಟ್ರ ಮತ್ತೇನ್ ತಂದ್ರಿ ಇಲ್ಲ ಬೇರೆ.
ಸರ್, ಈ ಕುಸ್ತಿ ನೋಡಕ್ಕೆ ಸುಮಾರು ಎಷ್ಟು ಜನ ಕೊಡ್ಬೋದು?
ಒಂದ್ ಲಕ್ಷ, ಸವಾ ಲಕ್ಷ ಜನ ಕೂಡ್ತಿದ್ವಿ.
ಓಕೆ ಈ ಮುಖಾಂತರ ನೀವು ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ. ಜನತಿಗೆ ನಮ್ಮ ಬಸವನ ಪವಾಡ ಐತ್ರಿ. ನಮ್ಮ ಕರ್ನಾಟಕದಾಗ ನಮ್ಮ ಫೇಮಸ್ ಕುಸ್ತಿ ಎಲ್ಲಿ ಆಗುದಿಲ್ಲ. ಮತ್ತ್ ಏನಾಯ್ತೈತ್ರಿ, ಇಂಥ ಕ್ರೀಡಾಪಟು ಹುಡುಗರನ್ನ ಬೆಳೆಸದಿಲ್ಲ ಅಂದ್ರ ಚಟಕ್ ಹಾಳಾತಾವ್ರಿ. ಅನ್ನ ನಂಬಲ್ಲಿ ಏನೈತ್ರಿ, ಪೂರ್ವಿನಿಂದ ಎಷ್ಟೋ ವರ್ಷ ಕಾಲದಿಂದ ಶಿರಗಾಂವ್ ಜಾತ್ರೆ ಅಂದ್ರ ಫಸ್ಟ್ ಕುಸ್ತಿ ಜಾತ್ರೆ ರೀ ಇಲ್ಲಿ. ಮತ್ತೇನ್ ಹೆಚ್ಚಿದ ಇಲ್ರಿ, ಕುಸ್ತಿಗಾಗಿ ಮಂದಿ ಬರ್ತಾರ್ರಿ. ಒಟ್ಟು ಹುಡುಗರು ಹಾಳಾಗಬಾರದು ಹೇಳ್ರಿ. ಒಟ್ಟು ನಾವು ಕುಸ್ತಿ ಬೆಳ್ಸಾಕತ್ತೀವಿ. ಇದನ್ ಬಿಟ್ರ ಮತ್ತೇನಿಲ್ಲ.
ತಮ್ಮ ಹೆಸರು ಸರ್?
ಮಾದೇವ್ ಬಾಳಪ್ಪ ಹೋದ್ರಿ.
ಓಕೆ.